ഓൺലൈൻ സെന്റർ തേടി അലഞ്ഞ്, ഓൺലൈൻ ಸೆಂಟರ್ തേടി അലഞ്ഞ്,
ഓൺലൈൻ സെന്റർ തേടി അലഞ്ഞ്,
പൊതുജനത്തിൻ കീശയും കാലി.
പൊതുജനത്തിൻ കീശയും കാലി.
ಮೊಟಕುಗೊಂಡಿರುವ ಕೇರಳ ಸರಕಾರಿ ಯೋಜನೆಗಳು ಮರುಸ್ಥಾಪನೆಗೆ ಆಗ್ರಹಿಸಿ ಪ್ರತಿಭಟನೆ. ಕೆ ಸ್ಮಾರ್ಟ್ ಅವ್ಯವಸ್ಥೆಯನ್ನ ಸರಿಪಡಿಸಬೇಕು. ಬುಡಮೇಲುಗೊಂಡಿರುವ ಪಿಎಂಎವೈ ಲೈಫ್ ಭವನ ಯೋಜನೆಯನ್ನ ಕೂಡಲೇ ಸರಿಪಡಿಸಬೇಕು. ಕಚೇರಿಗಳಲ್ಲಿ ಸಿಬ್ಬಂದಿಗಳ ಕೊರತೆಯನ್ನು ನೀಗಿಸಬೇಕು. ಪಿಂಚಣಿ ಅರ್ಜಿಗಳ ಅವಗಣನೆಯನ್ನ ಕೊನೆಗೊಳಿಸಬೇಕು. ಸ್ಥಗಿತಗೊಂಡಿರುವ ಅಭಿವೃದ್ಧಿ ಯೋಜನೆಗಳನ್ನು ಕೂಡಲೇ ಸರಿಪಡಿಸಬೇಕು ಎಂಬಿತ್ಯಾದಿ ಬೇಡಿಕೆಗಳನ್ನು ಮುಂದಿಟ್ಟು ಎಲ್ಜಿಎಂಎಲ್ ಸ್ಥಳೀಯಾಡಳಿತ ಸಂಸ್ಥೆಗಳ ಮುಸ್ಲಿಂ ಲೀಗ್ ಜನಪ್ರತಿನಿಧಿಗಳ ಸಂಘಟನೆ ನೇತೃತ್ವದಲ್ಲಿ ವರ್ಕಾಡಿ ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಕೆ ಮೊಹಮ್ಮದ್ ಪಾವೂರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಪ್ರತಿಭಟನಾ ಧರಣಿಯನ್ನ ಡಿಎಂಕೆ ಮೊಹಮ್ಮದ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಇಂದು ಕೇರಳ ರಾಜ್ಯಾದ್ಯಂತ ಜನಸಾಮಾನ್ಯರಿಗಾಗಿ ಈ ಪ್ರತಿಭಟನೆಯನ್ನ ನಡೆಸಲಾಗುತ್ತದೆ. ಕೇರಳವನ್ನು ಆಳುತ್ತಿರುವ ಎಡರಂಗ ಸರ್ಕಾರದ ಅನಾಸ್ಥೆಯಿಂದ ಈ ಪಂಚಾಯತ್ ಸದಸ್ಯರಿಗೆ ಯಾವುದೇ ಅಭಿವೃದ್ಧಿ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರಲು ಸಾಧ್ಯವಾಗುತ್ತಿಲ್ಲ ಎಂದು ಅವರು ಆರೋಪಿಸಿದರು.
ಐನು ತಯಾರ ಮಾತ ಪಂಚಾಯತ್ ಮೆಂಬರ್ ನಕ್ಲೆ ಸಾಧ್ಯ ಹೊಂದುತ್ತದೆ. ಇನ್ನು ಇತ್ತೆ ಅವೇನು ಕೊರಿಯರೆ ಸಾಧ್ಯ ಆಪುಜಿ. ಒಂಜಿ ಮೆಂಬರ್ ನಕ್ಲೆಗೆ ವಾ ಕೆಲಸ ಮಲ್ಪರ್ಲ ಈ ಸರ್ಕಾರ ಬತ್ತಿನ ಹಿಡಿದು ಬುಕ್ಕ ಸಾಧ್ಯನೇ ಆಪುಜಿ. ದಾನಂದ ಬಂಡ ಇತ್ತೆ ಲೈಫ್ ಪದ್ಧತಿ, ಲೈಫ್ ಒಂದು ಬಂಡದು ಜನಕ್ಕನ್ನ ಲೈಫ್ನೇ ಲಗಾಡಿದೆತ್ತನಂಚಿನ LDF ಸರ್ಕಾರ ಇನಿ ಕೇರಳದ ಆಡಳಿತಕ್ಕೆ ಮಲ್ತಂದು. ಇತ್ತೆ ಬಂಡೇರಿ ಸ್ವಾಗತ ಭಾಷಣಡು ಒಂಜಿ ವರ್ಷಡು ಒಂಜಿ ಅಪೇಕ್ಷೆನ ಸ್ವೀಕರಿಸ ಈ ಸರ್ಕಾರ ಇನಿ ಪಂಚಾಯತ್ ರಾಜ್ ವ್ಯವಸ್ಥೆನ ಉಡಬೇಳು ಮಲ್ತಿನಂಚಿನ LDF.